You are watching TV 46 News Kannada.
ಮನೆಯ ಬಾಗಿಲಿಗೆ ಆರೋಗ್ಯ ಸೇವೆ ನೀಡುವುದೇ ನಮ್ಮ ಉದ್ದೇಶ ಎಂದು ನಾರಾಯಣ ಹೆಲ್ತ್ ಕೇರ್ ಶಿಬಿರದ ವ್ಯವಸ್ಥಾಪಕ ದೇವರಾಜ್ ನಾಯಕ್ ತಿಳಿಸಿದರು. ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗ ವೋಲ್ವೋ ಗ್ರೂಪ್ ನಾರಾಯಣ ಹೆಲ್ತ್ ಕೇರ್ ಹಾಗೂ ಸರ್ಕಾರಿ ಆರೋಗ್ಯ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಹೃದ್ರೋಗ ಹಾಗೂ ಕ್ಯಾನ್ಸರ್ ತಪಾಸಣಾ ಆರೋಗ್ಯ ವಾಹನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಹೃದಯ ಸಂಬಂಧಿಸಿದ ಕಾಯಿಲೆ ಬಹುದೊಡ್ಡ ಕಾಯಿಲೆಯಾಗಿದ್ದು, ಬಡ ಜನರ, ಕೂಲಿ ಕಾರ್ಮಿಕರಿಗೆ ಇದರ ಅರಿವು ಅತಿ ಮುಖ್ಯವಾಗಿರುವುದರಿಂದ ಗ್ರಾಮೀಣ ಭಾಗದ ಮನೆ ಬಾಗಿಲಿಗೆ ವೈದ್ಯಕೀಯ ಸೌಲಭ್ಯ ನೀಡುವ ವಿಶೇಷ ಕಾರ್ಯಕ್ರಮ ಇದಾಗಿದ್ದು, ಸರ್ಕಾರ ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇದರ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮಾಡುತ್ತಿದೆ. ಆದ್ದರಿಂದ ನಮ್ಮ ನಾರಾಯಣ ಆಸ್ಪತ್ರೆ ವತಿಯಿಂದ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಸಂಚರಿಸಿ ಪ್ರತಿನಿತ್ಯ 100ಕ್ಕೂ ಹೆಚ್ಚು ರೋಗಿಗಳ ತಪಾಸಣೆ ನಡೆಸುತ್ತಿದ್ದು, ಈಗಾಗಲೇ 70ಕ್ಕೂ ಹೆಚ್ಚು ಶಿಬಿರಗಳನ್ನು ಮುಗಿಸಿದ್ದು, ಉತ್ತಮ ವೈದ್ಯಕೀಯ ಸಿಬ್ಬಂದಿಗಳ ಜೊತೆಗೆ ಪ್ರತಿಯೊಬ್ಬ ನಾಗರಿಕರ ಹೃದಯ ಸಂಬಂಧಿಸಿದ ಕಾಯಿಲೆಗಳ ಬಗ್ಗೆ ಆರೋಗ್ಯ ತಪಾಸಣೆ ನಡೆಸುವುದರ ಜೊತೆಗೆ ವೈದ್ಯಕೀಯ ನೆರವು ನೀಡುತ್ತಿದ್ದೇವೆ ಎಂದ ಅವರು, ಇತ್ತೀಚಿನ ದಿನಗಳಲ್ಲಿ ಕೆಲಸದ ಒತ್ತಡದಿಂದಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸದೇ ಇರುವುದರಿಂದ ಹತ್ತಾರು ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ಕ್ಯಾನ್ಸರ್ ಬಗ್ಗೆ ಅರಿವು ಮೂಡುತ್ತಿದ್ದು, ಯಾರು ಸಹ ಭಯಭೀತರಾಗದೆ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಪಾಲ್ಗೊಳ್ಳುವ ಮೂಲಕ ಉತ್ತಮ ಆರೋಗ್ಯವಂತರಾಗಿ ಎಂದು ಮನವಿ ಮಾಡಿದರು. ತಾಲೂಕು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸುಧಾ ಮಾತನಾಡಿ, ಇದೊಂದು ಪ್ರತಿಷ್ಠಿತ ವೈದ್ಯಕೀಯ ಶಿಬಿರವಾಗಿದ್ದು, ಇದರಲ್ಲಿ ಎಲ್ಲರೂ ತಮ್ಮ ಹೃದಯಕ್ಕೆ ಹಾಗೂ ಕ್ಯಾನ್ಸರ್ಗಳ ತಪಾಸಣೆ ಉಚಿತವಾಗಿ ನಡೆಸುತ್ತಿರುವುದರಿಂದ ಯಾರೂ ಭಯಭೀತರಾಗದೆ ತಪಾಸಣೆ ಮಾಡಿಸಿಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ಯುವ ಜನಾಂಗದಲ್ಲಿ ಹೃದ್ರೋಗ ಸಮಸ್ಯೆ ಹೆಚ್ಚಾಗಿದ್ದು, ಯಾರೂ ಸಹ ಭಯಭೀತರಾಗದೆ ಮಾನಸಿಕ ಒತ್ತಡ ಕಡಿಮೆ ಮಾಡಿಕೊಂಡು ಜೀವನ ಸಾಗಿಸಬೇಕು. ಬೇಲೂರು ತಾಲೂಕಿನಲ್ಲಿ 300 ಜನ ನೋಂದಣಿ ಮಾಡಿಕೊಂಡಿದ್ದು, ಈ ವಾಹನದಲ್ಲಿ echo, breast cancer, X-ray screening ಸೇರಿದಂತೆ ವಿವಿಧ ಪರೀಕ್ಷೆಗಳು ಉಚಿತವಾಗಿ ಮಾಡುತ್ತಿದ್ದು, ಎಲ್ಲರೂ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಕರ್ಕೊಂಡ್ಬರ್ತಾರೆ. ಇಲ್ಲಿ ನಾವು ಅದನ್ನು ಟೆಸ್ಟ್ ಮಾಡ್ತೀವಿ. ಇಲ್ಲಿಂದ ಟೆಸ್ಟ್ ಆದಮೇಲೆ ಅವ್ರಿಗೆ ಸಿಗುವಂಥ ರಿಪೋರ್ಟ್ ಏನಿದೆ, ಅದನ್ನು ಫರ್ದರ್ ಟ್ರೀಟ್ಮೆಂಟಿಗೆ ಎಲ್ಲಾದರೂ ಅವರು ಟ್ರೀಟ್ಮೆಂಟ್ ತಗೋಬೋದು. ಹಾಗಾಗಿ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಈಗಾಗಲೇ ನಾಲ್ಕು ತಾಲೂಕು ಕವರ್ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಚನ್ನರಾಯಪಟ್ಟಣ ಆಗ್ಬೋದು, ಅರಸೀಕೆರೆ ಆಗ್ಬೋದು, ಹೊಳೆ ನರಸೀಪುರ, ಅರಕಲಗೂಡು, ಅದನ್ನು ಕೂಡ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ರೋಗಿಗಳು ಸಿಕ್ಕಿದ್ದಾರೆ, ಅವ್ರಿಗೆ ನಾವು ಫರ್ದರ್ ಟ್ರೀಟ್ಮೆಂಟಿಗೆ ನಾವು ರೆಫರ್ ಮಾಡಿದ್ದೀವಿ. ಖಂಡಿತ ಉಪಯೋಗ ಇದೆ. ಈಗ ನೋಡಿ, ಇದರಲ್ಲಿ ಸಿಗುವಂಥ ರಿಪೋರ್ಟ್ ಏನಿದೆ, ಎಲ್ಲ ಕ್ವಾಲಿಟಿ ರಿಪೋರ್ಟ್ ಇರುತ್ತೆ. ಎಲ್ಲ NABL accreditation ಇರುವಂಥ ಲ್ಯಾಬಲ್ಲೇ ರಿಪೋರ್ಟ್ ಅವರಿಗೆ ಸಿಗೋದು. ಹಾಗೆ NABH accreditation ಇರುವಂಥ ನಾರಾಯಣ ಹೃದಯಾಲಯದಿಂದ ರಿಪೋರ್ಟ್ ಬರ್ತಾ ಇದೆ. ಹಾಗೆ ಮ್ಯಾಮೋಗ್ರಾಮ್ ಕೂಡ, ಅದು ಕೂಡ ನಾರಾಯಣ ಹೃದಯಾಲಯದಿಂದಲೇ ರಿಪೋರ್ಟ್ ಬರ್ತಾ ಇದೆ.
ಈ ವೇಳೆ ಹಿರಿಯ ಆರೋಗ್ಯ ನಿರೀಕ್ಷಕ ದಯಾನಂದ್, ಆರೋಗ್ಯ ಸಿಬ್ಬಂದಿಗಳಾದ ಗೋಪಿ, ಮಾಜಿ ಪುರಸಭೆ ಸದಸ್ಯ ಗುರುಪ್ರಸಾದ್ ಇತರರು ಇದ್ದರು. ಗಣೇಶ್, TV 46 news Kannada, Belur.